ನಮಸ್ಕಾರ. ದ್ವಾರಕೀಶ್ ಅವರು ತೀರೋದ್ರು, ನಮ್ಮೆಲ್ಲ ಬಿಟ್ಟು ಹೋಗಿದ್ದಾರೆ. ಇವತ್ತು ಅಂತಿಮ ದರ್ಶನ ಕೂಡ ಆಗ್ತದೆ. ಹಾಗೆ ಮೂರು ಗಂಟೆ ಅಂತಿಮ ಸಂಸ್ಕಾರ ಕೂಡ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಸಾಕಷ್ಟು ನಟ ನಟಿಯರು, ಗಣ್ಯಾತಿ ಗಣ್ಯರೆಲ್ಲ ಕೂಡ ಇವತ್ತು ಬಂದಿದ್ದಾರೆ. ಅದೇ ಪ್ರಮುಖವಾಗಿ ದರ್ಶನ್, ಯಶ್. ಇವಾಗ ನೀವು ನೋಡ್ತಿರೋದು ಶ್ರುತಿಯವರು ಬಂದಿರುವಂಥ ವಿಡಿಯೋ. ಸದ್ಯ ಶ್ರುತಿಯವರು ಕೂಡ ಆ, ದ್ವಾರಕೀಶ್ ಅವರು ಮಾಡಿದ ಸಾಕಷ್ಟು ಬ್ಯಾನರ್ಗಳಲ್ಲಿ ಅವರು ಕೂಡ ನಟನೆ ಮಾಡಿದ್ದಾರೆ, ಅವ್ರ ನಿರ್ಮಾಣ ಚಿತ್ರಗಳಲ್ಲಿ. ಅಂತ ಅದ್ಭುತವಾದ ನಟಿ, ಕಲಾವಿದ ಶ್ರುತಿ ಅಂತ ಹೇಳ್ಬೋದು. ಶ್ರುತಿಯವರು ಕೂಡ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ಹಾಕ್ಕೊಟ್ಟಿದ್ದಂಥ ಹೆಗ್ಗಳಿಕೆ ನಮ್ಮ ದ್ವಾರಕೀಶ್ ಅವ್ರಿಗೆ ಸೇರುತ್ತೆ. ಅಂತ ದ್ವಾರಕೀಶ್ ಅವ್ರಿಗೆ ಅಂತಿಮ ನಮನ ಸಲ್ಲಿಸೋಕ್ಕೆ ಬರ್ತಾರೆ. ತುಂಬಾ ಕಣ್ಣೀರು ಕೂಡ ಹಾಕ್ತಾರೆ. ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಸಿಕ್ಕಾಪಟ್ಟೆ ಕಣ್ಣೀರು ಹಾಕಿದ್ದಾರೆ ದ ಶ್ರುತಿಯವರು ಕೂಡ ಅವ್ರನ್ನ ನೆನೆದು. ಒಂದು ತಂದೆ ಸ್ಥಾನನೇ ಅವರು ಕೊಟ್ಟಿದ್ರು ಅಂತ ಕೂಡ ಹೇಳ್ಬೋದು. ಹಾಗೆ ಶ್ರುತಿ ಮತ್ತು ದ್ವಾರಕೀಶ್ ಅವರ ನಡುವೆ ಒಡನಾಟ ಕೂಡ ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಆಗಾಗ ಬಂದು ಕೂಡ ನೋಡ್ತಾ ಇದ್ರು ಅಂತ ಸಹ ಹೇಳ್ತೀರಾ. ಆದರೆ ಇವತ್ತು ದ್ವಾರಕೀಶ್ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸದ್ಯ ವಯಸ್ಸಾದ ಕಾಲದಿಂದ ಕೂಡ ಬೆಳ್ತಿದ್ರಂತೆ. ಇನ್ನು ಅವ್ರಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ಅವ್ರು ರಾತ್ರಿ ಬೇದಿ ಮಾಡಿ ಮಲ್ಕೊಂಡಿದ್ರಂತೆ. ಮಲ್ಕೊಂಡಾದ ನಂತರ ಬೆಳಿಗ್ಗೆ ಎದ್ದೇಳುವಷ್ಟೊತ್ತಿಗೆ ಅವರೇ ಇಲ್ಲ. ಸೊ ಅವರು ಒಂಬತ್ತೊಂಬತ್ತರಲ್ಲಿ ಎಬ್ಬರ್ಸೋಕೆ ಅಂತ ಹೋಗಿದ್ದಾರೆ. ಹೋದಾಗ ಅವ್ರು ಎದ್ದೇಳ್ತಿರೋದನ್ನು ನೋಡಿದಾಗಲೇ ಗೊತ್ತಾಗಿದ್ದು ತೀರೋಗಿದ್ದಾರೆ ಅಂತ. ಸದ್ಯ ಸಾಕಷ್ಟು ಜನ ಗಣ್ಯರು ಬಂದಿದ್ದಾರೆ. ಏನೇ ಇರಲಿ, ದ್ವಾರಕೀಶ್ವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆ ತುಂಬಾ ಅಪಾರವಾದದ್ದು. ಅದನ್ನು ನಾವು ನೆನೆಯೋಣ, ಇವರ ಆತ್ಮಕ್ಕೆ ಶಾಂತಿ ಕೋರೋಣ. ಧನ್ಯವಾದ.